ನಮಸ್ಕಾರ. ಇದು ಊರು ಕೃಷ್ಣ ಕಿತ್ತೂರ, ಅಶೋಕ್ ನಿಂಗಪ್ಪ ಜಂಬಿಗೆ ಅಂತ ಹೇಳಿ. ಇವರು ಹನುಮಂತ ಜಂಬಿಗೆ, ಆನಂದ್ ಜಂಬಿಗೆ ನಮ್ಮ ತಮ್ಮಗಳ.
ಗಾಡಿ ತರ ಬಂದು
ಅವ್ರದ್ದು 3 ತಿಂಗಳ 5 ದಿವಸದ ಹೋರಿ ಕರ. ಈ ಕರ ಬಂದ್ಬಿಟ್ಟು ಹಾರುಗೇರಿ ಮಾದೇವಣ್ಣನ ಗುಳಿದ, ಮಾದೇವಣ್ಣನ ಎತ್ತಿಂದಿದ, ಸಾರಿ ಮಾದೇವ್ ಮಾಳಿಯವರ ಗುಳಿದಿದ. 3 ತಿಂಗಳು 5 ದಿವಸ ಆಗ್ಯಾವ ಕರಿಗೆ. ಈ ಕರ 1,51,000ಕ್ಕೆ ಕಾನಟ್ಟಿ ಕರಿಯಪ್ಪಣ್ಣವ್ರು ತಗೊಂಡಾರ. ಕಾನಟ್ಟಿ ಕರಿಯಪ್ಪಣ್ಣವರು ಮತ್ತೆ ಅವ್ರ ಮುಂದಾಳತ್ವದಾಗ, ಕಾನಟ್ಟಿ ಕರಿಯಪ್ಪಣ್ಣವ್ರ ಮುಂದಾಳತ್ವದಾಗ, ನಿಮ್ಮ ಹೆಸರು
ಕರಿಯಪ್ಪ ಬರ್ಮಪ್ಪ ಲಾಳಿ.
ಕರಿಯಪ್ಪ ಬರ್ಮಪ್ಪ ಲಾಳಿ ಅಂತ ಹೇಳಿ ಯಲ್ಪಾರಟ್ಟಿ ಅವರು ಕಾಕಾಗಳು 1,51,000 ರೂಪಾಯಿ ಕೊಟ್ಟ ಕರನ ಖರೀದಿಸ್ಯಾರ. ಈ ಕರ ವಿಶೇಷತೆ ಏನಂದ್ರ ಮುಖ ಭಾಳ ಹೆಚ್ಚೈತಿ. ಈಗ ನಾವು ಗಿಣಿ ಮಾರಿತೀವಲ್ಲ, ಮುಖ ಭಾಳ ಹೆಚ್ಚ, ಕೋಡ್ಗೊಳಗದಿ ಸಣ್ಣ, ಜಾತಿ ಪ್ಯೂರ್ ಬರ್ತೈತಿ. ಮತ್ತು ಗಂಗಿದೋಗಲಿಲ್ಲ ಕರಿಗೊಟ್ಟ, ಮಯ ಟೈಟ್ ಭಾಳ. ಮುಂದ ಕಿಲಾರಿ ತಳಿಯನ್ನು ಉಳ್ಸೋಗೋಸ್ಕರ ಬೀಜದ ಹೋರಿ ಮಾಡೋ ಸಲುವಾಗಿ ಕಾಕಾಗಳು ಖರೀದಿ ಮಾಡ್ಯಾರ. ಮತ್ತೊಮ್ಮೆಲ್ಲರಿಗೆ ನಮಸ್ಕಾರ.
ಪಿಚ್ಕಡೆ ಬಾಲ.
ಕರಿನ ಇನ್ನೊಂದು ವಿಶೇಷತೆ ಏನಂದ್ರ, ಆ ಕರಿನ ತಾಯಿ ಬಂದ್ಬಿಟ್ಟು ತಿಕ್ಕೊಂಡಿ ರಾಜನ ಮಗಳದು, ತಿಕ್ಕೊಂಡಿ ವಂಶಾವಳಿ ಆಕಳ.
ಏ ಬಾಯ್ಲ್ ಕಕ್ಕ.
ಮುಂದ ಕರ ಹೆಚ್ಚು ಕಡಿಮೆ ಅಪ್ಪನ ಹೋಲಿಕೆನೂ ಸ್ವಲ್ಪ ಐತಿ, ಮತ್ತು ಆಕಳ ಹೋಲಿಕೆ ಜಾಸ್ತಿ ಐತಿ. ಮುಖ ಪಕ್ಕ ಅದು ನೋಡಿದ್ರೆ ಆಕಳ ಹೋಲಿಕೆ ಜಾಸ್ತಿ ಐತಿ. ಇವರು ನಿಂಗಪ್ಪ ಜಂಬಿಗಿ ಅಂತ ಹೇಳಿ ಸುಮಾರು ಒಂದು 40 ಎಮ್ಮೆಗಳದವ್ರು. ಮುರ್ರಾ ತಳಿ ಎಮ್ಮೆ ಎಲ್ಲಿ ಹರಿಯಾಣದಿಂದ ತಂದ ಎಮ್ಮೆಗಳು ತಂದಾರು. ಈ ನಮ್ಮ ಅಥಣಿ ತಾಲೂಕಿನಾಗ ದೊಡ್ಡ ಸೆಡ್ ಅವ್ರದ್ದು ಮುರ್ರಾ ಎಮ್ಮೆಗಳು. ಈ ಕಿಲಾರಿ ತಳಿಯನ್ನು ಉಳಿಸೋಗೋಸ್ಕರ ಅಂತ ಹೇಳಿ ಒಂದು 3-4 ಕಿಲಾರಿ ಹಸುಗಳನ್ನು ಕಟ್ಟ್ಯಾರ. ವಿಶೇಷ ಅಂದ್ರೆ ನಾನೇ ಕೊಂಡ್ಸಿ ಕೊಟ್ಟಿರ್ತೀನಿ ಅವ್ರಿಗೆ ಆಕಳುಗಳನ್ನೆಲ್ಲ, ಆಕಳ ಕರುಗಳನ್ನ ವಿಶೇಷವಾಗಿ ನಾನು ತೊಗೊಂಡಾಗ ಇದು ಮಾಡಿರ್ತಾರ. ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಎಲ್ಲರೂ ಈಗ ಏನು ಮಾಡಕತ್ಯಾರ, ಜರ್ಸಿ ಆಕಳ ಮುರ್ರಾ ಎಮ್ಮೆ ಮಾಡಕತ್ಯಾರ. ದೈನಂದಿನ ದಿನ ಇನ್ಕಮ್ ಇರ್ತೈತಿ, ಅದಕ್ಕೆ ಹಾಲಿನ ದುಡ್ಡು ಬರ್ತಿರ್ತೈತಿ, ಎಲ್ಲ ಇರ್ತೈತಿ. ಬಟ್ ಕಿಲಾರಿ ತಳಿದ ಹೆಂಗಿರ್ತೈತಿ, ಇವು ಜಾಸ್ತಿ ಹಾಲು ಕೊಡಂಗಿಲ್ಲ. ಡೈಲಿ ಯಾವುದೇ ಥರ ಇನ್ಕಮ್, ಆರ್ಥಿಕವಾಗಿ ಇನ್ಕಮ್ ಇರುದಿಲ್ಲ. ಅಂದ್ರೆ ಚಲೋ ಕರುಗಳು ಬಿದ್ದು ಅಂದ್ರೆ ಇದು ಯಾವ ಮುರ್ರಾ ಎಮ್ಮಿಗಾಗಲಿ ಜರ್ಸಿ ಆಕಳಿಗಾಗಲಿ ಯಾವುದಕ್ಕೂ ಕೇಳಂಗಿಲ್ಲ ಇದು ಇನ್ಕಮ್ ಆರ್ಥಿಕವಾಗಿ. ಇದನ್ನ ಚಲೋ ನಾವು ವೆರೈಟಿಯನ್ನು ಆರಿಸ್ಕೊಂಡು ಚಲೋ ತಳಿಯನ್ನು ಕಾಯ್ಕೊಂಡು ಈ ಥರ ಕರುಗಳು ಹುಟ್ಟಿದ್ವು ಅಂದ್ರೆ ರೈತರ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತತಿ. ಈ 3 ತಿಂಗಳಿನಾಗ 1.5 ಲಕ್ಷ ರೂಪಾಯಿ ಆತಂದ್ರ ವಿಶೇಷ ಯಾವ ನಾವು ಯಾವ ಇದ್ರೊಳಗೆ ಉಳ್ಸಕ್ ಆಗಂಗಿಲ್ಲ. 3 ತಿಂಗಳೊಳಗೆ ಹೊಲದಾಗಲಿ ಬೆಳೆಯಾಗಲಿ ಅದ್ರಾಗ ಉಳಿದಿಲ್ಲ. ಆದಷ್ಟು ಮಟ್ಟಿಗೆ ಎಲ್ಲ ರೈತರು ಜಾಸ್ತಿ ಕಿಲಾರಿ ತಳಿಗಳನ್ನ ಸಾಕಿ ಕಿಲಾರಿ ಇದನ್ನ ವಂಶವನ್ನ ಕಾಪಾಡ್ಕೊಂಡು ಹೋಗ್ಬೇಕಂತ ಹೇಳಿ ಮತ್ತೊಮ್ಮೆ ರೈತರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.